Back to Noshitha Bymana YouTube channel. ನಾನು ಹಣ್ಣು ತುಪ್ಪ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ದೇವಸ್ಥಾನಗಳಲ್ಲೆಲ್ಲ ಮಾಡ್ತಾರಲ್ಲ ಅದು ಪ್ರಸಾದ. ನಾನಿಲ್ಲಿ ಬಾಳೆಹಣ್ಣನ್ನು ಈ ಥರ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಬಾಳೆಹಣ್ಣೆಲ್ಲ ತುಂಬ ಹಣ್ಣಾಗಿರೋದು ಯೂಸ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ಗಟ್ಟಿ ಗಟ್ಟಿ ಇರೋದೆಲ್ಲ ಆದರೆ ಅಷ್ಟು ಟೇಸ್ಟ್ ಬರಲ್ಲ. ಸೊ ದೇವಸ್ಥಾನಗಳಲ್ಲೆಲ್ಲ ನೀವು ತಿಂದಿರ್ತೀರ, ಹಣ್ಣು ತುಪ್ಪ ಅಂತ ಮಾಡಿಸ್ತಾರೆ, ಪ್ರಸಾದ ರೀತಿಯಲ್ಲೆಲ್ಲ ಕೊಡ್ತಾರಲ್ವ. ನಿಮಗೆ ಅದನ್ನು ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಸೊ ನಾನಿಲ್ಲಿ ನಿಮಗೆ ಎಷ್ಟು ಬೇಕೋ ಅಷ್ಟು ಸಕ್ಕರೆನ ಆ್ಯಡ್ ಮಾಡಿ, ಹಾಗೆ ತುಪ್ಪನೂ ಕೂಡ ಆ್ಯಡ್ ಮಾಡಿ, ಜೊತೆಗೆ ಇದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡಿ, ಈ ಥರ ಫುಲ್ ಸ್ಮ್ಯಾಶ್ ಮಾಡಿ. ನೀವು ಇನ್ನೂ ಚಿಕ್ಕ ಚಿಕ್ಕದಾಗಿ ಕೂಡ ಕಟ್ ಮಾಡ್ಕೊಳ್ಬಹುದು. ನಾನು ಈ ಥರ ರೌಂಡ್ ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೊಂಡಿದ್ದೆ ಅಲ್ವ, ಅದಕ್ಕೆ ಸ್ಪೂನಲ್ಲೇ ಹಾಗೆ ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದಕ್ಕೆ ನಾನು ಆಲ್ರೆಡಿ ಹಾಲನ್ನು ಸ್ವಲ್ಪ ಕಾಯಿಸಿಟ್ಟಿದ್ದೆ. ಕೋಲ್ಡ್ ಹಾಲು ಹಾಕಿದ್ರೆ ತುಪ್ಪದ ಜೊತೆ ಅಷ್ಟು ಚೆನ್ನಾಗಿರಲ್ಲ ಅಲ್ವಾ, ಅದರಿಂದ ಸ್ವಲ್ಪ ಬಿಸಿಯಾಗಿರೋಂಥ ಹಾಲು, ವಾಮ್ ಲಿಟಲ್ ಬಿಟ್ ವಾಮ್ ಇದೆ ಅಷ್ಟೇ, ಆ ಹಾಲನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ, ಹಣ್ಣು ತುಪ್ಪ ದೇವಸ್ಥಾನದಲ್ಲಿ ಕೊಡ್ತಾರಲ್ಲ, ಅದು ರೆಡಿಯಾಗಿದೆ.